My target is BJP and whoever it is, opponents ಯಾರು ಇದ್ದಾರೆ ಅವ್ರು ಮಾತ್ರ ಬರ್ತಾರೆ. ಮೋದಿ ಅವರು ಪ್ರಣಾಳಿಕೆ ದಿನ ಬಿಡ್ತಾನೆ ಇದ್ದಾರೆ ರೀಲು. ಸುಳ್ಳು ಬಿಜೆಪಿ ಅವ್ರು ಹೇಳೋದು ಮತದಾರರ ಮನಸ್ಸಲ್ಲಿ ಇರೋದ್ರಿಂದ we are very safe. ಯಾವ ಮೋದಿ ಅವ್ರು ಬರ್ಲಿ, ಅಮಿತ್ ಶಾ ಅವ್ರು ಬರ್ಲಿ, ಯಾರೇ ರಾಷ್ಟ್ರೀಯ ನಾಯಕರು ಯಾರೇ ಬಂದು ಏನೇ ತಿಪ್ಪರ್ಲಾಗ ಹೊಡಿಲಿ, ಕಾಂಗ್ರೆಸ್ಸಿನ ಹೈಯೆಸ್ಟ್ ಸ್ಥಾನಗಳು karnataka ರಾಜ್ಯದಲ್ಲಿ. I think will be very shock. ನನ್ನ ಇದ್ರೊಳಗಿಲ್ಲ. My target is BJP and whoever it is, opponents ಯಾರು ಇದ್ದಾರೆ ಅವ್ರು ಮಾತ್ರ ಬರ್ತಾರೆ ಹೊರತು ಬೇರೆಯವರು ನಮಗೆ ಕಾಣೋದಿಲ್ಲ. ನಾವು I don't think you should. ಆಮೇಲೆ ಪಾಪ ಗೀತಕ್ ಅವರು ಆ ತರ ಮಾತುಗಳಾಗ್ಲಿ ಶಿವಣ್ಣವರಾಗ್ಲಿ ಯಾವತ್ತೂ ಕೂಡ ಅಲ್ಲ.
ಸರ್, ಮುಖ್ಯಮಂತ್ರಿ ವಿರುದ್ಧ ದೂರು ದಾಖಲಾಗಿದೆ ಸರ್. ಮುಖ್ಯಮಂತ್ರಿ ಅವರ ವಿರುದ್ಧನೇ ದೂರು ದಾಖಲಾಗಿದೆ.
ಕಾನೂನಿದೆ, ಅದು ಕಾನೂನಿಗೆ ಅವ್ರ ಜವಾಬ್ದಾರಿ ಅಲ್ಲ.
ಮೋದಿ ಅವ್ರ ಬಗ್ಗೆ ಮಾತಾಡಿದ್ರು ಅಂತ.
ಕಾನೂನಿಗೆ ಉತ್ತರ ಕೊಡ್ತಾರೆ, ಅದನ್ನ ಕಾನೂನಿದೆ. ನಾನು ಮಾತಾಡಿದಾಗ ಯಾರೋ ಹಾಕ್ತಾರೆ, ಅದನ್ನ ಕಾನೂನು ಮಾತಾಡ್ತಾರೆ. ಅದೇ ಮುಖ್ಯಮಂತ್ರಿಗಳ ವಿರುದ್ಧ ಹಾಕೋದು, ಇನ್ನೊಬ್ರ ವಿರುದ್ಧ ಹಾಕೋದು, ಅದು ಕಾನೂನು ಇದೆ ದೇಶದಲ್ಲಿ. ಅಂಬೇಡ್ಕರ್ ಅವರ ಇವತ್ತು ಜಯಂತಿ, ಕರೆಕ್ಟಾ? ಅಂಬೇಡ್ಕರ್ ಜಯಂತಿ ಇರೋದ್ರಿಂದ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಅಂಬೇಡ್ಕರ್ ಅವ್ರು ಬರ್ದಿಟ್ಟಿದ್ದಾರೆ, ಅದು ಕಾಪಾಡ್ಕೊಳ್ಳುತ್ತೆ, ಏನ್ ತೊಂದರೆ ಏನಿಲ್ಲ. ಮೋದಿ ಅವರು ಪ್ರಣಾಳಿಕೆ ದಿನ ಬಿಡ್ತಾನೆ ಇದ್ದಾರೆ ರೀಲು. ಅದೇ ಮೋದಿಯ ಸುಳ್ಳಿನ ಪ್ರಣಾಳಿಕೆ ಈಗ ಏನು O3ನ ಅವರು O4, O3 O3 3.0 ನೋಡಿ, ಇಡೀ ದೇಶದ ಜನರು ಸುಳ್ಳು ಬಿಜೆಪಿ ಅವ್ರು ಹೇಳೋದು ಮತದಾರರ ಮನಸ್ಸಲ್ಲಿ ಇರೋದ್ರಿಂದ we are very safe.
3.0.
ನಿಜ ಹೇಳೋರು ಕಾಂಗ್ರೆಸ್ ಅಂತಕ್ಕಂಥದ್ದು ಮತದಾರರಲ್ಲಿ ಇರೋದ್ರಿಂದ ಯಾವ ಮೋದಿ ಅವ್ರು ಬರ್ಲಿ, ಅಮಿತ್ ಶಾ ಅವ್ರು ಬರ್ಲಿ, ಯಾರೇ ರಾಷ್ಟ್ರೀಯ ನಾಯಕರು ಯಾರೇ ಬಂದು ಏನೇ ತಿಪ್ಪರ್ಲಾಗ ಹೊಡಿಲಿ, ಕಾಂಗ್ರೆಸ್ಸಿನ ಹೈಯೆಸ್ಟ್ ಸ್ಥಾನಗಳು karnataka ರಾಜ್ಯದಲ್ಲಿ. I think will be very shock. ನಿಮ್ ಪೇಪರ್ಗಳೆಲ್ಲ ಬರೀತೀರಿ, ನಿಜವಾಗ್ಲೂ ಕಾಂಗ್ರೆಸ್ ಪರವಾಗಿ ಯಾವ ರೀತಿ ಮತದಾರರ ಒಲವಿದೆ ಅಂತ ಹೇಳಿ ಇನ್ನೊಂದು 2 ತಿಂಗಳೊಳಗೆ ಬರೀತೀರಿ. ಶಿವಮೊಗ್ಗದಲ್ಲಿ ಗೀತಕ್ಕ ಅವರು ಗೆಲ್ತಕ್ಕಂಥದ್ದನ್ನು ನಿಮ್ಮ ಪೇಪರ್ ಅಲ್ಲಿ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ, ನಿಮ್ಮ ಮಾಧ್ಯಮದಲ್ಲಿ ಬರೆಸ್ತೀರಿ. ಅದು ಮತದಾರ ಬರೆಸ್ತಾರೆ.
Okay sir. Okay sir.
Thank you.
ಇದು public impact, ಜನಶಕ್ತಿಯೇ ನಿರ್ಣಾಯಕ.